Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಾಗ ಏನಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಸ್ಟ್ರಾಬೆರಿ ಇಲ್ಲಿ ನೋಡಿ, 2 3 4 ಅದಾವು. ಇಲ್ಲಿ ನೋಡಿ, ಇಲ್ಲೊಂದು, ಒಂದು, ಎರಡು, ಎರಡು ಅದಾವು. ಹಿತ್ಲಿಗೆ ಬಂದೇನಿ ಫ್ರೆಂಡ್ಸ್. ಇಲ್ಲಿ ಬ್ರಾಹ್ಮಿ ತೋರಿಸ್ತೇನೆ ನಿಮಗೆ. ಬ್ರಾಹ್ಮಿ ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ಕೂದಲಕ್ಕೆಲ್ಲ ಹಾಕೋತಾರಲ್ಲ ಎಣ್ಣೆ ಒಳಗೆ ಕುದಿಸಿ ಅದಿದು. ಈಗ ನೀರು ದೋಸೆ ಮಾಡ್ತೇನೆ. ಅದಕ್ಕೆ ರುಬ್ಬಾಕ ಅಕ್ಕಿ ನೆನೆ ಇಟ್ಟಿದ ಅಕ್ಕಿ, ಕೊಬ್ಬರಿ ಹಾಕೋತೀನಿ. ಕೊಬ್ಬರಿ ಜಜ್ಜೇನಿ. ಈಗ ಮಿಕ್ಸಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಅಳವಿ ರೆಡಿ ಆಗೈತಿ. ಮಗಳಿಗೆ ಮಗ್ಗು ಇದು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರಲ್ಲ, ಅದ್ರ ಸಂಬಂಧ ಡೈಲಿ ಅಳವಿ ಕುಡಿಯೋಕೆ ಕೊಡ್ತೇನೆ. ರೆಡಿ ಆಗೈತಿ. ಈಗ ಸಾಲ್ಟ್ ಅಂತ ಹಾಕಿಲ್ಲ, ಹಾಕ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಹಿಟ್ಟು ರೆಡಿ ಆಗೈತಿ. ಈಗ ಬ್ರಷ್ ಮಾಡಿ ಚಹಾ ಕುಡಿದು ಆಮೇಲೆ ಶುರು ಮಾಡೋದು. ಫ್ರೆಂಡ್ಸ, ನನ್ನ ಮಗಳು ಚಹಾ ಮಾಡ್ಕೊಂಡು ಚಾಟ್ ತೊಗೊಂಬಂದ್ಲೆ. ಈಗ ಚಹಾ ಕುಡಿಯೋಣ. ಹಾಯ್ ಮಾಡು. ಫ್ರೆಂಡ್ಸ್, ಈಗ ಈರುಳ್ಳಿ ಪಲ್ಯ ಮಾಡ್ತೇನೆ. ಒಂದು ಅರ್ಧ ಕಿಲೋ ಆಗ್ತಾವೆ ಅಷ್ಟು ಉಳ್ಳಾಗಡ್ಡೆ ಹೆಚ್ಕೊಂಡೀನಿ. ಆಮೇಲೆ ಒಂದು 5-6 ಕೆಂಪು ಮೆಣ್ಸಿನ್ಕಾಯಿ ಹೆಚ್ಕೊಂಡೀನಿ, ಒಂದು ಟೊಮೆಟೊ ಹೆಚ್ಕೊಂಡೀನಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ. ಆಯಿತು, ಈಗ ಟೊಮೆಟೊ ಇದು ಈರುಳ್ಳಿ ಬಾಜಿ ಮಾಡ್ತೇನೆ. ಫ್ರೆಂಡ್ಸ್, ಈಗ ಎಣ್ಣೆ ಹಾಕೋತೀನಿ. ಜಾಸ್ತಿ ಬೇಡ, ಆಯ್ಲಿ ಆಯ್ಲಿ ಇದ್ರೆ ಚಲೋ ಅನ್ಸಲ್ಲ ಇದು ಈರುಳ್ಳಿ ಪಲ್ಯ. ಫ್ರೆಂಡ್ಸ, ಈಗ ಜೀರಿಗೆ ಹಾಕ್ತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಈಗ ಈರುಳ್ಳಿ ಹಾಕ್ತೀನಿ. ನೀರು ದೋಸೆಗೆ ಈರುಳ್ಳಿ ಪಲ್ಯ ಆದ್ರೆ ಚಲೋ ಆಗುತ್ತೆ. ನಮ್ಮ ಮನ್ಯಾಗ ಸ್ವೀಟ್ ಅದೇನು ತಿನ್ನಂಗಿಲ್ಲ. ಮಿಕ್ಸ್ ಮಾಡ್ಕೊತೀನಿ. ಕಾಯಿ ಹಾಲು, ಕೊಬ್ಬರಿ ಬೆಲ್ಲ ಇದೆಲ್ಲ ಇದು ಹಚ್ಕೊಂಡು ತಿನ್ನಂಗಿಲ್ಲ ಅವರು, ಹಾಗಾಗಿ ಈರುಳ್ಳಿ ಪಲ್ಯ ಮಾಡಿಬಿಡ್ತೇನೆ.
ಅವ್ರ ನೀರ್ ದೋಸೆ ಮಾಡತ್ತೀನಿ.
ಈಗ ಹಳದಿ ಹಾಕ್ತೀನಿ. ಫ್ರೆಂಡ್ಸ, ಈಗ ಟೊಮೊಟೊ ಹಾಕ್ಕೊಂತೀನಿ. ಆಲೂಗಡ್ಡೆ ಇಲ್ಲ ಅಂದ್ರೆ ಈ ಥರನೂ ಬಾಜಿ ಮಾಡ್ಕೋಬೋದು ನೀವು. ನಾ ಆಲೂ ಐತಿ ಹಾಕಿಲ್ಲ. ಈರುಳ್ಳಿ ಪಲ್ಯ ಚಲೋ ಆಗುತ್ತೆ ಈ ನೀರು ದೋಸೆ ಜೋಡಿ ಅಂತಂದು, ಹಾಗಾಗಿ ಸಿಂಪಲ್ಲಾಗಿ ಈರುಳ್ಳಿ ಪಲ್ಯನ ಮಾಡ್ಕೊಂಡ್ಬಿಡ್ತೀನಿ. ಈಗ ಸಾಲ್ಟ್ ಹಾಕ್ತೀನಿ. ಫೈನಲ್ ಆಗಿ ಬಾಜಿ ರೆಡಿ ಆಯ್ತು. ಈಗ ಕೊತ್ತಂಬರಿ ಹಾಕ್ಕೊಂಡು ಇಳಿಬಿಡ್ತೀನಿ. ಫ್ರೆಂಡ್ಸ, ರೆಡಿ ಆಗೈತಿ. ನೋಡಿ ಫ್ರೆಂಡ್ಸ್, ಈಗ ನೀರು ದೋಸೆ ಈರುಳ್ಳಿ ಪಲ್ಯ ರೆಡಿ. ಇದು ನಿನ್ನೆ ಲಾಗ್ ಕಂಟಿನ್ಯೂ ಮಾಡೇನಿ ಫ್ರೆಂಡ್ಸ್. ಯಾಕಂದರೆ ಮಕ್ಕಳು ದೋಸೆ ಅಂದ್ರೆ ಹಾಗಾಗಿ ಸಂಡ್ಗೆ ಇಡೋದು ಕ್ಯಾನ್ಸಲ್ ಮಾಡಿದೆ, ಹಾಗಾಗಿ ನೀರು ದೋಸೆ ಮಾಡಿದೆ ಫ್ರೆಂಡ್ಸ್. ನೋಡಿ, ಈ ಥರ ಆಗೈತಿ, ಚಲೋ ಬಂದೈತೆ ದೋಸೆ. ನಾ ಫಸ್ಟ್ ಟೈಮ್ ಮಾಡಿದ್ದೆ.